ಎಲ್ಲಿ ಹೋದ್ಲಿಕ್ಕಿ ಮಂಜವ್ವ? ಅಲ್ಲ, ಈ ಜೋಳ ಒಣಗ ಹಾಕ್ತಾನ, ಸ್ವಲ್ಪ ನೋಡ್ಕೊಂತ ಇರ ಅಂತ ಹೇಳಿದನ. ರಾತ್ರಿ ಮಕ್ಕೊಂಡಾಕಿ ಎದ್ದಾಳೋ ಇಲ್ಲ ನಂಗೆ ಆಗಿ ಬಿಡತ್ ನೋಡು. ಒಂದಿಟ್ಟು ಒಂದು ತೊಳೆದು ಹಾಕಿದಾಗ ನೋಡ್ಕೊಂತಾರ ಆಕಿನ ದಾಡಿ ಇಕ್ಕಿಗೆ. ಬರೀ ಮನ್ಯಾಗ ಕೆಲಸ ಮಾಡೋದು ಬಿಟ್ಟು ಬರೀ ಮಲ್ಕೊಳ್ದ ಮಾಡ್ತಾಳ. 8 ಗಂಟೆ ಮಟ ಬೀಳ್ತಾಳ. ಇದನ್ನೇನು ತನ್ನ ಗಂಡ ಮನೆ ಅನ್ಕೊಂಡ್ಬಿಟ್ಟಾಳು ಯಾಂಬಲ್ಲ. ಮೊದಲ ಇವ್ರ ತಂದೆ ತಾಯಿ ಇರೋ ಮಟ ಅಷ್ಟೇ ಇದೆ. ಹ್ಞೂ, ಹಂಗೆ ಬೆಳಾಕ. ಈಗ ನಾವ್ಯಾಕೆ ಬಿಳ್ಸುನು? ಏ, ನಾವು ಕೆಲಸ ಮಾಡ್ತೇವೆ, ಈಗಿನ ಬೆಳೆಸ್ಬಿಡ್ತೇವೆ ಆರಾಮಾಗಿ. ಹ್ಞೂ, ಇಲ್ಲಿ ಬಂದು ಬಂದು ತಿನ್ನಾಕ ಕುಂದ್ರಾಕಿ ತಾಸ್ಕೊಂಬ. ನಾವ ಮಾಡಿ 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 ಸಾಯ್ಬೇಕಿಲ್ಲಿ. ಹ್ಞೂ, ನಿನ್ನೆ ಒಂದಿಟ್ಟು ಉಪವಾಸ ಮಾಡೋದಿದ್ದಕ್ಕೆ ಅವ್ರ ನನ್ನ ಚಾಡ ಚುಚ್ಚದ ಚಾಡ ನಾ ಕೇಳಿಸ್ಕೊಂಡಿಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದ ಆಕಿ. ಹ್ಞೂ, ಬಾರಿ ಇದಾಳ. ನಾನೇನ ಈಕಿಗೇನ ಕೆಲಸ ಹಚ್ಚತಿರ್ಕಿಲ್ಲ. ಈಕಿ ಬುದ್ಧಿ ಕಲಿಬೇಕಲ್ಲ. ಅಲ್ಲ, ಹುಡುಗಿ ಕೆಲಸ ಹಚ್ತಿದ್ಲು ಪಾಪ ಸುಂದ್ರಿಗೆ. ಹಾಂ, ಆಕೆ ಸಾಯ್ಸಾಕೊಂಡಿದ್ಲಲ್ಲ. ಈಕಿಗೆ ಮತ್ತೆ ಬುದ್ಧಿ ಯಾರು ಕಲಿಸ್ಬೇಕು? ಅವ್ರನ್ನಂತ ತಂದ ಜೈಲಿನಿಂದ ಕರ್ಕೊಂಬಂದು ಮನ್ಯಾಗ ಇಟ್ಕೊಂಡ್ಬಿಟ್ಟ. ಆಕೆ ಬುದ್ಧಿ ಎಲ್ಲಿ ಕಲಿಬೇಕು? ಜೈಲಿನಾಗ ಇದ್ರೆ ಸ್ವಲ್ಪ ಬುದ್ಧಿ ಕಲಿತಿದ್ಲು. ಹಾಂ, ಮತ್ತೆ ಈಗ ತಂದು ಇಟ್ಕೊಂಡ್ಬಿಟ್ಟಾಳು, ಇಲ್ಲಿ ತಂದು ಇಟ್ಕೊಂಡ್ಬಿಟ್ಟಾನು, ಇನ್ನು ಆಕೆ ಬುದ್ಧಿ ಕಲಿತಾಳ? ಹ್ಞೂ, ಭಾರಿ ಅದ ನೀವು. ಇವಂಗೂ ಬುದ್ಧಿ ಇಲ್ಲ, ಅವಂಗೂ ಬುದ್ಧಿ ಇಲ್ಲ. ಆಕೆ ಗಂಡಗನು ಅವ್ ನೋಡು, ಈಕೆ ತಪ್ಪು ಮಾಡ್ರೆ ಆಕೆ ಅದು ಕಿಡ್ನಿ ಕೊಡಾಕ ನಿಂತತಿ. ಎಲ್ಲ ಇವಾಗ ಗಂಟು ಬಿದ್ದಾವ ನಮಗರ. ಕಿಡ್ನಿನ ಕಿಡ್ನಿ ಯಾರು ಕೊಡಾಕ ನಿಂತಾರು? ಏನು ಒಂದು ಇವತ್ತು ಏನು ಮಾತಾಡ್ತಾಳಿ ವೈನಿ? ಕೇಳಂತಾಡಿ ವೈನಿ. ಅಯ್ಯೋ, ನಾ ಮಾತಾಡ್ದೆ ಏನಾರ ಕೇಳಿಸ್ಕೊಂಬಿಟ್ಲ ನಾಕಿ? ಅಲ್ಲ, ಎಲ್ಲಿ ಹೋಗಿದೆ ನೀನು? ಅವಾಗಿಂದ ಕರೆಯಕತ್ತ ನಾನು. ಒಟ್ಟು ಒಂದು ಕಡೆ ಇರಂಗಿಲ್ಲಲ್ಲ. ಈಗ ಎದ್ದು ಬಂದಿನ? ಮಕ ತೊಳ್ಕೊಂಡು ಇಲ್ಲ, ಮಕ ಹಿಂಗೈತಲ್ಲ, ಇನ್ನ ಮಕ ತೊಳ್ಕೊಳಕ್ ಬರಂಗಿಲ್ಲ, ಹಂಗ ಇರ್ತಿಲ್ಲ. ಅಯ್ಯೋ, ನೀನ ಒಂದಿಟ ಮಕ ತೊಳ್ಕೊಳಕ್ ಕಲ್ಕೋ ಚಂದಾಗ. ಏನು ನೀನು ನಿನ್ನ ಗಂಡ ಮನೆ ಮಾಡಿದಂಗ ನಮ್ಮ ಮನೆ ಮಾಡಕ್ ಹೋಗ್ಬೇಡವ. ನಮ್ಗೆ ಹಿಂಗೆಲ್ಲ ಇದ್ರೆ ಇಷ್ಟ ಆಗುದಿಲ್ಲ. ಚಂದಾಗ ಇರಕ್ ಕಲ್ಕೊ ನಮ್ಮ ಮನ್ಯಾಗ. ನೀವೇನೋ ಅಂದಂಗಾತು, ಆಕೆ ಸಲುವಾಗಿ ಅವ ಕಿಡ್ನಿ ಅಂತ ಏನೋ ಅಂದ್ರಿ. ಯಾರು ಯಾರ ಕಿಡ್ನಿ, ಏನಾಯ್ತು? ಒಂದೀಟ ಹೇಳ್ಬೈನಿ, ನನಗೇನು ಒಂದು ಅರ್ಥ ಆಗವಲ್ತು. ಅಯ್ಯ, ನಾ ಯಾವಾಗ ನೀ ನಾನು ಇವು ಇದ್ರ ಕಾಯಿ ಬಂದ್ರೆ ಅದ್ರ ಕಿಡ್ನಿ ಕಿತ್ತ ಒಗಿಬೇಕಂತ ನಾನಂತನು ಕಿಡ್ನಿ ಗಿಡ್ನಿ ಅಂತ ಯಾವಂದ್ರೆ ನನಗೇನು ಗೊತ್ತಿಲ್ಲ ಕಿಡ್ನಿ ಗಿಡ್ನಿ ಅಂತ ಹೇಳಿ. ಓ, ಬಂದ್ಬಿಟ್ಲಿ ಇಲ್ಲಿ. ಹ್ಞೂ, ನೋಡ್ಕೊಂತಾರೆ ಒಂದು ಜೋಳ. ನಾನು ಹೊರಗಡೆ ಹೋಗಿ ಬರ್ತಾನೆ, ಮನೆ ಕಡೆ ಹುಷಾರ. ನಮ್ಮ ಅಂತ ಬಸ್ ಸ್ಟ್ಯಾಂಡ್ ಮಟ್ಟ ಬಿಟ್ಟು ಬರ್ತಾನೆ ನಾನು. ಹ್ಞೂ, ಚಂದಾಗ ನೋಡ್ಕೊಂತ ಇರೋನು. ಕಾಗಿಗೆ ಏನಾರ ತಿಂದು ಹೋದ್ರ ಅದ್ರ ಒಂದೇ ಇಲ್ಲ ಕಡಿಮೆ ಬಿದ್ದಿರ್ಲಿ, ಅವಾಗ ಹೇಳ್ತಾನೆ ನನಗೆ ಚಂದಾಗ. ಆಯ್ತು ರೀ, ನೀವು ಹೋಗಿ ಬರ್ರಿ. ಇಲ್ಲೇ ಕುದುರ್ತಾನ ತಗೋರಿ, ಎಲ್ಲಿ ಹೋಗಂಗಿಲ್ಲ. ಹ್ಞೂ, ಸರಿ ಆಯ್ತು, ನಾ ಹೋಗಿ ಬರ್ತೇನೆ. ನಾ ಬರೋಕಿನ ಮುಂಚೆ ಏನೇನೋ ಮಾತಾಡಕತ್ತಿದ್ಲು. ನಾ ಬರಾನ ಅಂದ್ರೆ ಅಲ್ಲೇ ಮಾತು ಹೊಳಿಸ್ಬಿಟ್ಲು. ಏನು ಮಾಡೋದು? ಏನು ಹೇಳೇ ಇಲ್ಲ. ಏನೋ ಕಿಡ್ನಿ ಪಡ್ನಿ ಅಂದಂಗಾತು. ಆದ್ರೆ ಈಗ ನೋಡಿದ್ರೆ ಏನು ಹೇಳ ಭಾಳ ಕೇಳಿರು. ಏನು ಮಾಡೋದೇನೋ, ಮೊದಲ ಏನು ಹೇಳಂಗಿಲ್ಲ, ಬರೇ ಒದರ್ತಾಳೆ, ಬರೇ ಒದರ್ತಾಳೆ. ಯಾಕೆ ಹಿಂಗೆ ಮಾಡ್ತಾಳೆ ಈ ವೈನಿ? ನನ್ ಕಂಡ್ರೆ ಯಾಕೆ ಹಿಂಗೆ ಗುರ್ರ ಅಂತಾಳು? ಒಂದು ಅರ್ಥ ಆಗತ್ತ. ಹೇಳಿದ್ದೆಲ್ಲ ಕೆಲಸ ಮಾಡ್ತಾನೆ, ಆದರೂ ಹಿಂಗೆ ಮಾಡ್ತಾಳೆ. ಮೊದಲು ಬಂದಾಗ ಎಂಥ ಚಂದ ಇರ್ತಿದ್ಲು, ಈಗ ಯಾಕೋ ನನ್ನ ಕಂಡ್ರನ ಆಗತ್ತಕ್ಕೆ ಯಾಕೆ ಬಂದು ಇಲ್ಲೇ ಕುಂತಾಳು ಅನ್ನೋಂಗೆ ಆಗ್ಬಿಟ್ಟತೆ. ಅಂದ್ರೆ ಈ ಸರಿ ನನ್ನ ಕಣ್ ಕರಿಯಾಕ ಬರ್ಲಂದಾನಲ್ಲ, ಅದಕ್ಕೆ ಏನು ಇಲ್ಲೇ ಕುಂತು ಬಿಡ್ತಾಳೆ, ಇಲ್ಲೇ ಇದೇ ಆಗಿಬಿಡ್ತಾಳೆ ಅಂತ ಅನ್ಕೊಂಡ್ಬಿಟ್ಟಾಳೋ ಏನೋ. ಇವ ಏನು ಮಾಡೋದು? ನನ್ನ ಗಂಡನ ಹೋಗಿ ಕಾಲು ಬಿದ್ದ ತಪ್ಪಾತಂತ ಕೇಳ್ತಾನೆ. ಹೊಕ್ಕನಿಗೆ ಮೈ ಗಂಟ ಹೊಕ್ಕನ ಹೆಂಗೂ ಹಾಕಿಲ್ಲ. ಈ ಒಂದು ಜಾಳ ತಗದ ಇದು ಯಾರನ್ನ ಕುಂದ್ರಿಸ್ರು? ಯಾರು ಕುಂದಿರ್ತಾರಿಲ್ಲಿ? ಇಲ್ಲಿ ಯಾರು ಕುಂದ್ರಂಗಿಲ್ಲ. ಅಯ್ಯೋ, ಏನು ಮಾಡಲಿ, ಒಂದು ಗೊತ್ತಾಗವಲ್ತಲ್ಲ. ಬೇಡ ಬಿಡು, ಅಕ್ಕಿಗೆ ಯಾಕೆ ನಾನು ಅಂಜಲಿ? ಆಕೆ ಬಂದಾಗ ಬರ್ತಾಳಲ್ಲ, ಆಕೆ ಬಂದಾಗ ನಾನು ಆಕೆ ಹೇಳಿ ಕೆಲಸ ಹೋಗ್ತಾನೆ, ಇಲ್ಲಿ ಹೊರಗೆ ಹೋಗಿ ಬರ್ತಾನೆ ಅಂತ ಹೇಳಿ ಹೋಗ್ತಾನೆ. ಹಾಂ, ಬರ್ಲಿಕ್ಕಿ ಆಕೆ ಬಂದಾಗ ಹೇಳೋದ್ರಾತು.
ಆಗ ಬಂದಾಗ ಹೇಳೋದ್ರಾತು. ನಾನ್ಯಾಕೆ ಈಕಿಗೆ ಅಂಜಬೇಕು? ಹಾಂ, ಈಕಿಗೆ ಯಾಕೆ ಅಂಜಿ ನಾ ಸಾಯ್ಬೇಕು? ಅದಕ್ಕೆ ಬರಲಿ, ಅದು ಬರ್ತಾಳಲ್ಲ ಆಕೆ ನಾವಾಗ ಇಲ್ಲಿ ಕುಂದ್ರಿಸಿ ನಾನು ಹೋಗಿ ನನ್ನ ಗಂಡಗ ತಪ್ಪಾತಂತ ಕೇಳಿ ಬರ್ತಾನೆ. ಹ್ಞೂ, ಸಾಕಾತ್ ನನಗೂ ಇಲ್ಲಿ ಎಷ್ಟು ಒದ್ದಾಡಿ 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 ಸಾಯ್ಬೇಕಾಗತ್ತೆ. ಅದೇನು ಅಂತಾರಲ್ಲ, ಅನ್ನ ನಮ್ಮವರಾದರೂ ಅತ್ತಿಗೆ ನಮಗೆ ಅಕ್ಕಳನ ಅಂತ ಹಾಡೋ ಬರ್ದು ಬಿಟ್ಟಾರ ಅಣ್ಣ ತಂಗಿ ಪಿಕ್ಚರ್ದಾಗ. ಅನ್ನ ನಮ್ಮೋನಾದರೂ ಅತ್ತಿಗೆ ನಮ್ಮೋಳ, ಬಾಳೆ ನಮ್ಮದಾದರೂ ಭಾಗ್ಯ ನಮ್ಮದ. ಹಿಂಗಾಕತ್ ನಮ್ಮ ಪರಿಸ್ಥಿತಿನೂ. ಎಷ್ಟ ಮಾಡಿದ್ರು ಹೊರಗಿನವ್ರು ಹೊರಗಿನವ್ರ, ನಮ್ಮವ್ರು ನಮ್ಮವ್ರನ. ಅದ ಈಗ ನಾವನು ಹಂಗ, ನಾನಾದ್ರೂ ಹಂಗ ಮಾಡ್ತೀನಲ್ಲ. ನನ್ನ ಗಂಡನ ಅಕ್ಕ ತಂಗಿ ಬಂದ್ರೆ ನಾನು ಹಂಗ ಮಾಡ್ತೇನೆ. ಅದಕ್ಕೆ ನನಗೂ ದೇವ್ರ ಅಂಥದ ಪರಿಸ್ಥಿತಿ ಕೊಟ್ಟಾನ. ಅದೇನೋ ಅಂತಾರಲ್ಲ, ಮಾಡಿದ್ದು ನೋ ಮಾರಯ್ಯ, ನೀನು ಯಾರಿಗೇನು ಮಾಡ್ತೀಯೋ ಅದ ನಿನಗೆ ಬರ್ತೈತೆ ಅನ್ನೋದು ಕರೆನ ಆಗೈತಿ. ಈಗ ಒಬ್ರಿಗೆ ನಾವು ಏನಾರ ಕೆಟ್ಟದ್ದು ಮಾಡಿರ ಆ ದೇವರು ನಮಗೂ ಕೆಟ್ಟದ್ದು ಮಾಡೇ ಮಾಡ್ತಾ ಅನ್ನೋದು ಇದ್ರಾಗ ಕರೆಣನ ಐತಿ. ನಾನು ಆ ಸುಂದ್ರಿಗೆ ಕೊಲ್ಲಾಕ ಹೋದ್ನಿ, ಆದ್ರೆ ಆ ದೇವ್ರು ನನಗೆ ಈ ರೀತಿ ಕಷ್ಟ ಕೊಟ್ಟಾನ. ಆ ಕಡೆ ಮಕ್ಕಳು, ಮಗ ನೋಡಿದ್ರೆ ದವಾಖಾನೆಗದಾನು, ಮಗಳು ನೋಡಿದ್ರೆ ಅಲ್ಲಿ ಇನ್ನೊಬ್ಬರು ಮನೆಯಾಗದಾಳು, ಆದ್ರೆ ನಾ ನೋಡಿದ್ರೆ ಇಲ್ಲಿ ಬಿದ್ದನ. ಎಂಥ ಪರಿಸ್ಥಿತಿ ತಂದುಬಿಟ್ಟೆ ದೇವ್ರ ನೀನು, ಎಂಥ ಪರಿಸ್ಥಿತಿ ತಂದುಬಿಟ್ಟೆ. ಹಾಂ, ನಾವು ಮಾಡಿದ್ದನ್ನ ತಪ್ಪು ನಮಗೆ ಶಿಕ್ಷೆ ಕೊಡ್ಬೇಕು, ಆದ್ರೆ ನಮ್ಮ ಮಕ್ಕಳು ಕೊರಗಬಾರ್ದು. ನಾನಿಲ್ಲಿ ಈ ರೀತಿ ಕಷ್ಟಪಡಕತ್ತನ, ಸಾಕಾತ್ ನಾನು, ಸಾಕಾತ. ಯವ್ವ ಯಾವಾಗ ಹೋಗೇನೋ ಇಲ್ಲಿ ನಾನು ಹಂಗಾಗೈತಿ. ಯಾರಾದ್ರಿ ಮನ್ಯಾಗ? ಮೀನಾಕ್ಷಿ? ಅಯ್ಯಯ್ಯೋ, ಯಾರು ಕಾಣಿಸವಾರ? ನಾ ಇಲ್ಲೇ ಕುಂತನು, ಯಾರು ಕಾಣಿಸವಾರ ಅಂತ ಆಕಿ. ಯಾರು ಬರ್ರಿ. ಅಯ್ಯ ಮಂಜವ, ಯಾವಾಗ ಬಂದೇವ? ಆರಾಮದೇನ? ಅಲ್ಲ, ಇಷ್ಟು ದಿನದ ಮೇಲೆ ನೋಡಕತ್ತನು. ಅಲ್ಲ, ಇಲ್ಲೇ ಅದೇನ ಈಗ ನೀನು? ಅಲ್ಲಲ್ಲೇ ಏನು ಹಬ್ಬಕ್ಕೆ ಬಂದ್ಯಾ? ಎದಕ್ಕೆ ಬಂದಿದಿ? ಗಂಡನ್ ಬಿಟ್ಟು ಬಂದು ಎರಡು ಮಕ್ಕಳದಾವು, ಎಲ್ಲಾರು ಬಂದಾರೇನ? ಹಬ್ಬಕ್ಕೆ ಬಂದ್ಯಾ? ಓ ರುಕ್ಮವ್ವ, ನೀನೇನವ ಆರಾಮದಿ? ಹಾಂ, ನಾನು ಆರಾಮದ ನೋಡ್ದೆ. ಇಲ್ಲ, ಒಂದ್ 8 ದಿನ ಹಂಗ ಆರಾಮಿರಾಕಿಲ್ಲ, ಅದಕ್ಕೆ ಇದ್ದು ಹೋದ್ರಾತಂತ ಬಂದಿದ್ನಿ. ಬಾ ಕುಂದ್ರ ಬಾ. ಆರಾಮದಿ ಎಲ್ಲಿ ಏನ್ಲೇ, ಭಾಳ ದಿನ ಆತ್ ನೋಡಿ. ಏನು ಮದುವೆ ಆತನ? ಯಾವ್ರಿಗೆ ಕೊಟ್ರಲ್ಲ ನಿನ್ನ? ಅಯ್ಯೋ, ಇಬ್ರು ಕೂಡಿ ಸ್ಕೂಲಿಗೆ ಹೋಗ್ತಿದ್ದು ಎಂತ ಚಂದ ಅನಿಸ್ತಿತ್ತಲ್ಲ. ಹ್ಞೂ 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 ನೀನ್ ನೋಡಿ ಭಾಳ ಖುಷಿ ಆತ್ಲಿ. ಬಾಲೇ ಕುಂದ್ರ ಬಾ ರುಕ್ಮವ್ವ. ನನಗೂ ನಿನ್ನ ನೋಡಿ ಖುಷಿ ಆತು, ಆದ್ರ ನೀನೇನು ಇಲ್ಲಿ ಮಾಡಕತ್ತಿಲಿ? ಗಂಡು ಮನೆಯಾಗಿರೋದು ಬಿಟ್ಟ. ನಾನೇನು ಬಿಡುವ, ಇದ ಊರಿಗೆ ಕೊಟ್ಟಾರು, ನಾನು ಇಲ್ಲೇ ಅದನ. ಹ್ಞೂ, ನಿನ್ನೇನವ ಬೇರೆ ಊರಿಗೆ ಕೊಟ್ಟಾರು, ಅದ್ರಾಗು ಎರಡು ಮಕ್ಳು ಆಗ್ಯಾವು. ಗಂಡು ಮನೆಯಾಗಿರೋದು ಬಿಟ್ಟು ಇಲ್ಲಿ ಏನು ಮಾಡಕ್ ಬಂದಿಲ್ಲ ಹಬ್ಬ? ಏನು ನಿಮ್ಮ ಮನೆ ಏನು ಚಲೋದ ಅಂತ ಬಂದೇವ? ಯಾರು ಅಣ್ಣನ ಹೆಂಡತಿ ಒಳಗೆ ಚಲೋ ನೋಡ್ಕೋತಾರೇನು? ನಮ್ಮ ಮನೆ ನಾವು ಹಬ್ಬ ಮಾಡ್ರೆ ಚಂದ ಇರ್ತೈತೋ ಆ ಮಕ್ಕಳ ಜೊತೆ. ನೀ ನೋಡಿದ್ರ ಅಣ್ಣನ ಮನೆಗೆ ಬಂದಿದ್ದಿ. ಹೋ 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 ಹೋ. ಅಯ್ಯೋ ಶಿವನ, ನಮ್ಮ ಅಣ್ಣನ ಕರ್ಕೊಂಬಂದ್ಲಿ ಬಾ ಹಬ್ಬ ಮಾಡಕಂತೇಳಿ. ಹ್ಞೂ, ಹುಡುಗರು ಬರಂಗಿಲ್ಲ, ನಮ್ಮ ಅಪ್ಪನ ಬಿಟ್ಟು ಬರಂಗಿಲ್ಲ ಅಂತಂದು ಆಯ್ತು 2 ದಿನ ಇದು ಬರ್ತಾನಂತೆ ಬನ್ನಿ. ಹ್ಞೂ, ಬಾ ಕುಂದ್ರ ಬಾ. ಓ, ಹೌದಾ? ನೋಡ್ತಾ ಊರಾಗಿನ ಮಂದಿ ಎಲ್ಲ ಬ್ಯಾರೆ ಹೇಳಾಕತ್ತಾರು. ಈಕಿ ಮಂಜು ಬಂದ ಇಲ್ಲಿ ಭಾಳ ದಿನ ಆಯ್ತು, ಇಲ್ಲೇ ಅದಾಳು, ಗಂಡ ಮನೆಗೆ ಹೋಗೇ ಇಲ್ಲ, ಗಂಡನ್ ಬಿಟ್ಟು ಬಂದಾಳು ಏನೋ ಅಂತೆಲ್ಲಾರು ಅನ್ನಕತ್ತಾರು. ಏನ್ಲೇ ಬಿಟ್ಟು ಬಾ, ಅಣ್ಣನ ಬಿಟ್ಟು ಬಂದೇನ ಮತ್ತೆ ನೀನು? ಅಲ್ಲ, ಆಗೋದ ಎರಡನೇ ಮದ್ವೆ ಆದಿ ಅಂತದ್ರಾಗ ಯಾಕಲೇ ಹಿಂಗೆ ಮಾಡ್ತೀನಿ ನೀನು? ನಿನಗೆ ಗೊತ್ತಿದ್ದಲ್ಲೋ ಪಾಪ ಬಸಪ್ಪನ ಎರಡನೇ ಮದ್ವೆ ಆದಿ, ಗೊತ್ತಿದ್ದು ಗೊತ್ತಿದ್ದು ಆಗಿದಿ, ಈಗ ನೋಡಿದ್ರೆ ಜಗಳ ಮಾಡಿ ಬಂದೇನ ಮತ್ತಿಲ್ಲೇ? ಮತ್ತೆ ಎಲ್ಲಾರು ಹಂಗನತ್ತಾರ, ಗಂಡನ್ ಬಿಟ್ಟು ಬಂದಾಳು, ಗಂಡನ್ ಬಿಟ್ಟು ಬಂದ ಅಂತೇಳಿ. ಅದ್ರಾಗ ಹುಡುಗರನ್ ಬಿಟ್ಟು ಬಂದಿಲ್ಲ, ಎಲ್ಲರೂ ಹಂಗನಾಕತ್ತಾರ. ಅದಕ್ಕೆ ಇನ್ನೂ ಮತ್ತೆ ಏನು ಅನ್ಕೋಬೇಕು ಬೇಡ. ಅಲ್ಲ, ನಿಂಗೆ ಯಾರು ಹೇಳಿರು ನಾನು ಗಂಡ ಬಿಟ್ಟು ಬಂದ ಅಂತೇಳಿ? ಯಾವಾಗ ಹೇಳಿದಾಗ ನಿನಗೆ? ಆಕೆ ಚೆನ್ನಾಗಿ ಗ್ರಾಚಾರ ಬಿಡಿಸ್ಬಿಡ್ತಾನೆ. ಅಯ್ಯೋ, ಕಾಯ್ ಜೋಳ ಅಂತ ಹೊಡಿಲಿ ಒಂದಿಟ್ಟು ಹೊಡಿ. ಶು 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 ಶ ಶ ಶ.
ಶ ಶ ನಡೆ ಕಡೆ ನಡಿ. ನಿಮ್ಮನ್ನ ಹಾಳದ್ದು ಜೋಳ ನೋಡ್ರೆ ಸಾಕಿಲ್ಲ, ಓಡಿ ಬರ್ತಾರ ಈ ಕಡೆ. ಹೇಳಿ, ಯಾವ ಹೇಳಿದ್ ನಿನಗ? ಅವಂದ ಚಂದ ಆಚಾರ ಬಿಡಿಸಿ ಬಿಡ್ತಾನ. ಯಾವಕ್ಕೆ ಹೇಳಿದಕ್ಕಿ ನಾನು ಗಂಡ ಬಿಟ್ಟು ಬಂದನಂತ ಹೇಳಿ? ಹಾ, ಅವಕ್ಕೆ ಮಾಡಕ್ ಬೇರೆ ಕೆಲಸ ಇಲ್ಲ, ಬರೀ ಇಂಥದ ಮಾಡ್ತಾವೇನವ? ಅವಕ್ಕೆ ಚಂದಾಗ ಬುದ್ಧಿ ಹೇಳ್ಬೇಕು ನೋಡು. ಅಲ್ಲಲೇ, ಮತ್ತೆ ನೀನು ಇಲ್ಲಿ ಬಂದು ಇರೋದಕ್ಕೆ ಮತ್ತೆ ಬಂದು 8-10 ದಿನ ಆತಂತಲ, ಅದಕ್ಕೆ ಮತ್ತೆ ಎಲ್ಲಾರು ಅನ್ನಕತ್ತಾರ, ನೀನು ಇಲ್ಲಿದ್ದೀರ ಯಾಕೆ ಮತ್ತೆ ಅವ್ರ ಅಂತಾರ. ಮತ್ತೆ ಯಾರಾದ್ರೂ ಹಂಗೆ ನಾ ಬಿಟ್ಟು ಬಂದ್ರು ನನಗೂ ಅನ್ನತ್ತಾರ. ಮತ್ತೆ ನೀ ಬಿಟ್ಟು ಬಂದು ಈಗ ಇಲ್ಲಿ ಇದು ಎಷ್ಟು ಬಂದು ದಿನ ಆತು? 8 ದಿನ ಆತಲ್ಲ ಮತ್ತೆ ನೀನು. ಹ್ಞೂ, ಮತ್ತೆ ಅದಕ್ಕೆ ಅನ್ನಕತ್ತಾರ, ಗಂಡ ಬಿಟ್ಟು ಬಂದಾಳು, ಗಂಡ ಬಿಟ್ಟು ಬಂದಾಳು ಮಂಜು ಅಂತೇಳಿ. ಅಣ್ಣನ ಮನೆ ಬಂದು ಕುಂದ್ರಾಕ ನಾಚಿಕೆ ಹಂಗಿಲಿಕ್ಕಿಗೆ, ಗಂಡ ಹೆಂಡತಿ ಇಬ್ಬರೇ ಇರ್ತಾರೋ, ಬಂದು ಕುಂತ ಇಲ್ಲ ಅಂತೇಳಿ ಎಲ್ಲರೂ ಅನ್ನಕತ್ತಾರ ನಿನಗೆ, ಗೊತ್ತೇನು? ನನಗೆ ಕಿವಿಗೆ ಬಿತ್ವ, ಅದಕ್ಕೆ ನಿನ್ನ ನೋಡಿ ಹೇಳಿ ಹೋದ್ರತಂತ ಬನ್ನಿ. ಯಾವಕ್ಕಿಕ್ಕಿ ಬಿಡಾಡಿ ನನಗೆ ಅನ್ನಾಕಿ ಗಂಡ ಬಿಟ್ಟು ಬಂದನ ಅಂತ ಹೇಳಿ. ಹಾ, ಏನು ಇವ್ರಂಗ ನಾನು ಗಂಡನ ಬಿಟ್ಟು ಬಂದ ಇವ್ರು ಹೋಗಿ ಕುಂತಿರ್ತಾರಲ್ಲ ತವ್ರ ಮನ್ಯಾಗ, ಮಂದಿ ಮನೆಗೆ ಹೋಗಿ ಭಿಕ್ಷೆ ಪಡ್ಕೊಂಡು ತಿನ್ಕೊಂತ ಹಂಗೆ ಮಾಡ್ಬಿಟ್ಟು ಅಂತ ಅನ್ಕೊಂಬಿಟ್ಟಾರ ನಾವು ನನ್ನ. ಹಾಂ, ಅಂಥದಿನ ಪರಿಸ್ಥಿತಿ ನನಗೆ ಬಂದಿಲ್ಲ. ಅಂಥದ್ದೇನಾರ ಬಂದ್ರೆ ನಾನು ಹೋಗಿ ಹೇಳ್ತೇನೆ, ಇವಕ್ಕೆಲ್ಲ ಡಂಗುರ ಸಾರಿ ಬರ್ತಾನೆ ನಾನು. ಎಷ್ಟರ ಇರಬಾರ್ದು ಇವಕ್ಕ. ನಮ್ಮ ಮನೆಗೆ ಬಂದ ನಾನಿಲ್ಲಿ ತಿನ್ನಾಕತ್ರ ಇವ್ರ ದಿಮಾಕನ ಏನು ಇವ್ ತಂದು ಹಾಕ್ತಾವನ ತಿನ್ನಾಕ? ಇವನ ಬರೀ ಪಿಡಾಗಳು ಹಿಂಗ ಕಾಡ್ತಾನ ನೋಡಿ ನನ್ನಾರ. ಊರಿಗೆ ಬಂದ್ರೆ ಸಾಕು, ಬರೀ ಗಂಡ ಬಿಟ್ಟು ಬಂದ ಅಂತಾರ. ಯಾಕೆ ನನಗೆ ಹಿಂಗಂತಾವ ಏನೋ, ನನಗಂತ ಒಂದು ತೀದಂಗ ಆಗೈತೆ ನೋಡುವ ಇರ್ಕುವ. ಹಂಗಾರೆ ಹಬ್ಬದ ಮೇಲೆ ಹೋಗ್ತೀನಲ್ಲ ನೀನು? ಹೋದಾಗ ಮಂದಿಗೆ ಗೊತ್ತಾಗ್ತದೆ ತಗೋ, ನೀನು ಯಾಕೆ ಇಟ್ ಸಿಟ್ ಮಾಡ್ಕೋತಿದಿ, ನೀನು ಹೋಗೋದಾದ್ರೆ ಯಾಕೆ ಇಟ್ ಸಿಟ್ ಮಾಡ್ಕೋತಿದಿ ಬಿಡು ಅನ್ನೋರು ಅನ್ಕೊಂತ ಹೋಗ್ತಾರ. ಕೇಳಕ್ ಹೋಗ್ಬಾರ್ದ. ಈ ಕಿವಿಯಿಂದ ಕೇಳಬೇಕು, ಈ ಕಿವಿಯಿಂದ ಬಿಟ್ಬಿಡ್ಬೇಕು. ಅದನ್ನೆಲ್ಲ ನಾವು ಮನಸ್ಸಿನ ಇಟ್ಕೊಂಡ್ ಕುಂತ ಬಿಟ್ರೆ ಜೀವನ ನಡ್ತೈತೇನ್ಲೇ? ಹಾ ಮಂಜವ್ವ, ಇನ್ನೊಬ್ಬರ ಮಾತು ಕೇಳಾಕ ಹೋಗ್ಬೇಡ ನೀನು. ಅಲ್ಲ, ಏನ್ ಮಾಡಕತ್ತೀರಿ ಇಲ್ಲಿಬ್ರು? ಹಾ, ಯಾಕಿಬ್ರು ಮಗ ಹಿಂಗ್ ಮಾಡ್ಕೊಂಡ್ ಕೂತ್ರಿ? ಏನಾತ? ಏನ್ ಇಬ್ರು ಜಗಳಾಡತಾರನ? ಹಾಲೆ ರುಕ್ಮ, ನೀ ಯಾವಾಗ ಬಂದಿ? ಮಂಜು ಯಾಕೆ ಹಿಂಗದಾಳು? ಏನ್ ಇಬ್ರು ಜಗಳಾಡತಾರನ? ಅಯ್ಯೋ ಮೀನಾಕ್ಷಕ, ನಾವೇ ಜಗಳಾಡೋನು? ಅವಾಗಿಂದ ನಾನು ಬಂದ ಕರೆದ್ನಿ ಮೀನಾಕ್ಷಕ ಮೀನಾಕ್ಷಕ ಅಂತೇಳಿ, ನೀನೇನು ಓನಲ್ಲಿಲ್ಲ. ಅಷ್ಟಾಗ ನಾನು ಗೆಳತಿ ಕುಂತಿದ್ಲಲ್ಲ, ಹಂಗೆ ಮಾತಾಡಕತ್ತಿದ್ನಿ. ಯಾವಾಗ ಬಂದಿಲ್ಲ ಅಂತಂತಾನಿ, ಇವ ಬಂದು 8 ದಿನ ಆತಂತಂದ್ಲು. ಅದಕ್ಕೆ ಯಾಕೆ ಎಲ್ಲರೂ ಹಿಂಗೆ ಅನ್ನತ್ತಾರ ಊರಾಗ, ಗಂಡ ಬಿಟ್ಟು ಬಂದಿಯಲ್ಲ ಅಂತ ಕೇಳಿ, ಅದಕ್ಕೆ ಸಿಟ್ಟು ಮಾಡ್ಕೊಂಡಾಳ. ಯಾವಾಗ ಅಂದಾಕಿ ಹೇಳೋದು ಚಂದ ಹೋಗಿ ಜಾಡಿಸಿ ಬರ್ತಾನಕಿ ಅಂತೇಳಿ. ಅದಕ್ಕೆ ಏನು ಜಾಡಿಸಿ ಏನು ಮಾಡಕ್ಕೆ, ಯಾರನ್ನ ಜಾಡಿಸಿರಿ ಏನಾಗೋದೈತಿ ಅಂತ ನೀನು ನಾನು ನಾವು ನಮ್ಮ ಗಂಡ ಮನೆಗಿದ್ರೆ ನಮ್ಗೆ ಯಾರಂತಾರೆ ಹೇಳುವಂತಿಗೆ ಸಣ್ಣಕ್ಕೆ ಆಕಿಗೆ ಅಷ್ಟೇ ಅಂದಿದ್ದಕ್ಕೆ ಸಿಟ್ಟು ಮಾಡ್ಕೊಂಡಾಳ ನನ್ನ ಮ್ಯಾಲ. ಅಯ್ಯೋ ಆಕಿ ಹಂಗ. ಬಾ ಒಳಗೆ ಬಾ. ಬಾ, ನಾ ಹಬ್ಬಕ್ಕೆ ಬಂದೆ ನೀನು ಹಂಗಾರ? ಹ್ಞೂ, ಚಲೋ ಆತ್ ಬಿಡು. ಈಗ ಎಲ್ಲಿರ್ತಾರೆ ನೀವು? ಇಲ್ಲೇ ಮದುವೆ ಮಾಡಿ ಕೊಟ್ರನು ಮತ್ತೆ ಬೇರೆ ಊರಿಗೆ ಹೋಗಿ ಜೀವನ ಮಾಡಕತ್ತಾರ ನೋಡಿ. ಗಂಡ ಹೆಂಡತಿ ಅಂದ್ರೆ ಹಿಂಗಿರ್ಬೇಕವ, ಅನ್ಯೋನ್ಯವಾಗಿ ಯಾವಾಗಲೂ ಚಲೋ ತಗ ಇರ್ಬೇಕು, ಒಬ್ರನ್ನ ಒಬ್ರು ಅರ್ಥ ಮಾಡ್ಕೋಬೇಕು. ಹಾಂ, ಹಂಗಿರ್ಬೇಕು ಯಾವಾಗಲೂ. ಅದನ್ನ ಬಿಟ್ಟು ಅವರ ಕಷ್ಟ ಸುಖಗಳದಾಗ ಭಾಗಿಯಾಗಲಿಲ್ಲ ಅಂದ್ರೆ ಹೆಂಗೆ ಅಲ್ಲ ಮತ್ತೆ? ಹ್ಞೂ, ಗಂಡಗ ಹೆಂಡತಿ ಮ್ಯಾಗ ನಂಬಿಕೆ ಇರಬೇಕು, ಹೆಂಡತಿಗೆ ಗಂಡ ಮ್ಯಾಗ ನಂಬಿಕೆ ಇರಬೇಕು. ಹ್ಞೂ, ಹಂಗೆ ಪ್ರೀತಿನೂ ಇರಬೇಕು. ಮತ್ತು ಅವ್ರಿಗೆ ಅವ್ರ ಮ್ಯಾಗ ಪ್ರೀತಿ, ಅವ್ರಿಗೆ ಅವ್ರ ಮ್ಯಾಗ ಪ್ರೀತಿ ಇದ್ರನ ಮತ್ತು ಜೀವನ ಸುಖಕರವಾಗಿರ್ತತಿ. ಇಲ್ಲ ಅಂತಂದ್ರೆ ಏ ನಿಂದು ನೀ ಮಾಡು, ನಂದು ನಾ ಮಾಡ್ತೇನೆ, ನಿಂದು ನನಗೆ ಹೇಳ್ಬೇಡ, ನಂದು ನಿನಗೆ ಹೇಳ್ಬೇಡ ಅಂತಂದ್ರೆ ಗಂಡ ಹೆಂಡತಿ ಮದುವೆಗೆ ಏನು ಉಪಯೋಗ ಅಲ್ಲ? ಹ್ಞೂ, ಬಾ ಒಳಗೆ ಬಾ, ಚಾ ಮಾಡ್ತೇನೆ ಒಂದಿಟ್ಟು ಚಾ ಕುಡಿ ಅಂತೆ. ನಾನು ಇಲ್ಲೇ ಇದಕ್ಕೆ ಹೋಗಿದ್ದೆ, ಮದ ಅದು ಚೀಟಿ ಕಟ್ಟೋದಿತ್ತ, ಹೋಗಿ ಅತ್ತ ಅವ್ವ ನನ್ನ ಬಸ್ ಸ್ಟ್ಯಾಂಡ್ ಬಿಟ್ಟು ಚೀಟಿ ಕಟ್ಟಿ ಬನ್ನಿ. ಬಾ ಒಳಗೆ ಬರ.
ಹೌದನಕ್ಕ? ಸರಿ ಬಾ ನಡಿಯಕ್ಕ. ಬಾಲೆ ಮಂಜು, ನೀನು ಒಳಗೆ ಬಾ. ಏ, ಇಲ್ಲಿ ಹೋಗ್ಬಾಕಿ ಏನು ಮಾಡ್ತಿದ್ದಿ ಬಾ. ಇಲ್ಲ, ನೀನು ಹೋಗು, ನಾನು ಇಲ್ಲೇ ಜೋಳ ಕಾಯ್ಬೇಕು. ಮತ್ತೆ ಒಳಗೆ ಬಂದ್ರೆ ಕಾಗೆಲ್ಲ ತಿಂದು ಅಂದ್ರೆ ಮತ್ತೆ ನಾನು ಎಲ್ಲಿಂದ ತಂದು ಕೊಡ್ಲಿವ ಜೋಳ? ಅದಕ್ಕೆ ನೀನು ಹೋಗು. ನಾನು ಸ್ವಲ್ಪ ಜೋಳ ನೋಡ್ಕೊಂತ ಕೈ ಆಡ್ತಾನೆ ಇಲ್ಲಿ. ಅಯ್ಯ, ಇಲ್ಲಿ ಬರವ, ಕಾಗೆ ಎಟ್ ತಿಂದಾವು? ತಿನ್ನೋದು ಒಂದು ನಾಲ್ಕು ಕಾಳು ತಿಂದಾವು. ಬಾ, ಚಾ ಕುಡ್ದು ಬರಂತೆ ಬಾ. ನೀನು ಒಂದಿಟ್ಟು ಚಾ ಕಿಡ್ತಾನೆ, ಚಾ ಕುಡ್ದು ಬರಂತೆ ಬಾ. ಬ್ಯಾಡವೇ ನೀ ನನಗೇನು ಬೇಡ, ತೆಲ್ಲು ಸಾತಿ ನೀವೇ ಕುಡೀರಿ. ಇವ್ರಿಗೆ ಮನಿ ಬಾ, ಹಂಗ ಯಾವಾಗ ನೋಡ್ತೇವ ಹಂಗ ಇರ್ತಾಳ ಆಕಿ, ತೆಲ್ಲುಸ್ತಾ ಕಾಲುಸ್ತಾ ಇದಾತ ಬರೇ. ಬಾ, ನಾನು ಚಾ ಮಾಡ್ಕೊಡ್ತೀನಿ ಬಾ, ಕುಡ್ದು ಹೋಗಂತೆ. ಅಪರೂಪಕ್ಕೆ ಬಂದಿದಿ, ಅಪರೂಪಕ್ಕೆ ಬರೋರ್ನ ಯಾರಾದ್ರೂ ಪ್ರೀತಿ ಮಾಡ್ತಾರ. ದಿನ ಬರೋರ್ನ ಯಾರು ಇಷ್ಟಪಡ್ತಾರೆ ಹೇಳು? ನಡಿ ಬಾ. <laughs> ಅದು ಕರೆ ಬಿಡಕ. ನನಗಂತ ಅವ್ನು ಊರು ಬಿಡಾಡಿ ಅಂದ್ರೆ ಅಪರೂಪಕ್ಕೆ ಬಂದ್ರಟ್ಟ ನಾನು ಇಷ್ಟಪಡಾಕಿಕಿ. ನಾನು ಇಲ್ಲೇ ಬಂದು ಕುಂತಂದ್ರ ಕುಂತ್ರ ಹಿಂಗೆ ನಮ್ಮನ್ನ ಕೇವಲವಾಗಿ ನೋಡ್ತಾ ಅನ್ನೋದು ಇದ್ರಾಗ ಗೊತ್ತಾತ್ ನೋಡು. ಇಷ್ಟರ ಇದ್ದಿದ್ದಾಳು ಹಡಿಬಿಟ್ಟಿ, ಊರು ಹಡಿಬಿಟ್ಟಿ.